ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ಚಳಿಗೆ ಬಿಸಿ ಬಿಸಿ ಮುದ್ದೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ ಅಲ್ವಾ? ಅದರಲ್ಲೂ ಈ ರೀತಿ ಗಣಕೆ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ರೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಹಸಿ ಕಾಳು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಹಳ್ಳಿ ಸ್ಟೈಲಲ್ಲಿ ಮಾಡ್ತಿದ್ವಲ್ಲ, ಹಳ್ಳಿಗಳ ಕಡೆ ನಾವು ಕೆಂಡದಲ್ಲಿ ಸುಟ್ಟಿ ಮಾಡ್ತಿದ್ವಿ. ಈಗ ಕೆಂಡ ಇಲ್ಲಾನು ಕೂಡ ಸ್ಟವ್ನಲ್ಲೇ ಬಂದ್ ಮಾಡಿಬಿಟ್ಟು ಮಾಡಬಹುದು. ಯಾವ ರೀತಿ ಮಾಡೋದು, ಏನೇನು ಬೇಕು ಅಂತ ನೋಡೋಣ. ತುಂಬ ಸಿಂಪಲಾಗಿದೆ, ರುಚಿ ಅಂತೂ ಸಖತ್ತಾಗಿದೆ, ಒಳ್ಳೆ ಪರಿಮಳ ಕೂಡ ಬರ್ತಿದೆ. ನೋಡಿ, ಒಂದ್ಸಲ ಟ್ರೈ ಮಾಡಿ. ಹಸಿ ತೊಗರಿ ಕಾಳು ತೊಗೊಂಡಿದ್ದೀನಿ. ತೊಗರಿ ಕಾಳು ಬದಲಿಗೆ ನೀವು ಅಲಸಂದಿ ಕಾಳು ಅಥವಾ ಅವರೆಕಾಳು ಸಿಕ್ಕಿದ್ರೆ ಹಸಿದು ಬಳಸ್ಕೊಳ್ಬಹುದು. ಗಣಕೆ ಸೊಪ್ಪು ನೀವು ನೋಡಿದಿರ, ತುಂಬ ವೀಡಿಯೋಗಳು ಕೂಡ ನಾನು ತೋರಿಸಿದ್ರಿಂದ ತುಂಬ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ಸ್ವಲ್ಪ ಹಾಲನ್ನ ಉಪಯೋಗಿಸ್ಕೊಂಡು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಲು ಹಾಕೋದು ಐಡಿಯಾ ಇದ್ದರೆ ನಿಮಗೆ ಟೊಮೊಟೊ ಅಥವಾ ಹುಣಸೆಹಣ್ಣು ಯಾವುದೇ ರೀತಿ ಇಲ್ಲಿ ಬಳಸ್ಕೋಬಾರ್ದು, ವಿರುದ್ಧ ಆಹಾರ ಆಗುತ್ತೆ. ಹಾಗಾಗಿ ಹುಳಿ ಜೊತೆಗೆ ಹಾಲನ್ನ ಮಿಕ್ಸ್ ಮಾಡಬಾರ್ದು. ಕಾಳು ಮುಳುಗಷ್ಟು ಮಾತ್ರ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ವಿಸಲ್ ಕೂಗಿಸ್ಕೊಳ್ಳೋಣ ಸಾಕು. ಒಂದು ವಿಸಲ್ಗೆ ಬೆಂದೋಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರಿನಲ್ಲಿ ಸೊಪ್ಪನ್ನ ಒಂದು 5 ನಿಮಿಷ ನೆನೆ ಹಾಕಿ ನಂತರ ಸೊಪ್ಪನ್ನೆಲ್ಲ ಚೆನ್ನಾಗಿ ಒಂದೆರಡು ಸಲ ನೀರಿನಲ್ಲಿ ವಾಶ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಸೊಪ್ಪನ್ನ ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ, ಆ ನೀರು ಕೂಡ ಚೆಲ್ಲೋದಿಲ್ಲ. ಇದರಲ್ಲಿ ಕಾಯಿ ಸಿಗುತ್ತಲ್ಲ, ಅದನ್ನು ಕೂಡ ನೀವು ಚಟ್ನಿ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಅಥವಾ ಸ್ವಲ್ಪ ಸ್ವಲ್ಪ ಸಿಕ್ಕಿದೆ, ಒಂದು 2 ಸ್ಪೂನ್ ಅಷ್ಟಿದೆ ಅಂದರೆ ಈ ಸಾಂಬಾರು ಜೊತೆಗೆ ಕೂಡ ಹಾಕ್ಕೊಳ್ಬಹುದು. ಅದರಲ್ಲೂ ಕೂಡ ತುಂಬ ಬೆನಿಫಿಟ್ಸ್ ಇದೆ ಆರೋಗ್ಯದ ಸಂಬಂಧಪಟ್ಟಂಗೆ. ಹಾಗಾಗಿ ಇದು ಕಾಯಿ ಕೂಡ ಬಿಸಾಕೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಒಂದು 100-150 ml ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪನೇ ಕ್ವಾಂಟಿಟಿ ಇದೆ. ನೀರು ಕುದಿಬೇಕಾದ್ರೆ ತೊಳೆದಿರೋಂಥ ಸೊಪ್ಪನ್ನು ಹಾಕ್ಕೊಂಡು ಮೇಲೇನು ಮುಚ್ಚೋದು ಬೇಡ. ಒಂದು 5 ನಿಮಿಷ ಇದನ್ನು ಉಲ್ಟಾ ಸಿದ್ಧ ಮಾಡಿ ಬೇಯಿಸ್ಕೊಳ್ಳಿ. ಸೊಪ್ಪಿನ ಕ್ವಾಂಟಿಟಿ ನೋಡಿ, ಒಂದೇ ಒಂದು ಇಡಿಯಷ್ಟೇ ಆಗಿದೆ. ನೀವು ಬರೀ ಸೊಪ್ಪಾಕಿ ಮಾಡ್ತೀವಿ ಅಥವಾ ಬಾಣಂತಿಯರು ಕೊಡ್ತೀವಿ ಅಂದರೆ ನಾನು ಏನು ಪ್ರೊಸೀಜರ್ ಫಾಲೋ ಮಾಡಿದ್ದೀನಿ ಅದೆಲ್ಲ ಮಾಡಿ. ಹಸೆ ಕಾಳೊಂದು ಹಾಕಬೇಡಿ. ಬಾಣಂತಿಯರಿಗೆ ತುಂಬಾ ಒಳ್ಳೆಯದು, ಇದು ಸಹ ಹೆಲ್ಪ್ ಆಗುತ್ತೆ. ಮತ್ತು ಈ ಸೊಪ್ಪು ಸ್ವಲ್ಪ ಹೀಟ್ ಜಾಸ್ತಿ, ಹಾಗಾಗಿ ನಾನು ಹಾಲನ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು 100 ml ಅಷ್ಟು ನೀರು ಉಳಿದಿದೆ. ಒಂದು 50 ml ಅಷ್ಟು ನೀರಿನಲ್ಲಿ ಚೆನ್ನಾಗಿ ಸೊಪ್ಪು ಬೆಂದಿದೆ. ಈ ಸೊಪ್ಪನ್ನು ತಣ್ಣೀರಿನಲ್ಲಿ ಹಾಕೋದು ಮತ್ತು ಹಿಂಡಿ ರಸ ತೆಗೆಯೋದೆಲ್ಲ ಮಾಡಲ್ಲ. ಈ ಸೊಪ್ಪಿನ ಗುಣನೇ ಸ್ವಲ್ಪ ಕಹಿಯಾಗಿರೋದ್ರಿಂದ ಇದನ್ನು ಹೀಗೆ ಬಳಸ್ಕೊಳ್ತೀನಿ. ಈ ನೀರನ್ನ ಸಾಂಬಾರಿಗೆ ಹಾಕಿದ್ರೆ ಕಹಿ ಆಗುತ್ತೆ ಅನ್ನೋದಾದರೆ ಕಹಿ ಆಗಿಲ್ಲ. ನಿಮ್ಗೇನಾದ್ರು ಬೇಡ ಅನ್ನೋದಾದರೆ, ಏನೋ ಡಯಾಬಿಟಿಕ್ ಪೇಷೆಂಟ್ ಇದ್ದರೆ ಉಪ್ಪು ಜೀರಿಗೆ ಪುಡಿ ಹಾಕಿ ಕೂಡ ಕೊಡಬಹುದು. ಸೂಪ್ ಥರ ಕೂಡ ತುಂಬ ಚೆನ್ನಾಗಿರುತ್ತೆ. ನಾಳೆ ಮೊದಲಿಗೆ ಒಂದು ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸ್ಟವ್ನಲ್ಲಿ ಸುಟ್ಕೊಳ್ತಾ ಇದ್ದೀನಿ. ಎಣ್ಣೆ ಏನು ಹಾಕಿಲ್ಲ, ಹಾಗೆ ಡ್ರೈ ಆಗಿನೇ ಇದನ್ನು ಸುಟ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಸುಟ್ಕೊಳ್ಳಿ. ಒಂದು 3-4 ನಿಮಿಷದಲ್ಲಿ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಫ್ರೈ ಆಗುತ್ತೆ. ಇದ್ರ ಪರಿಮಳನೇ ಸಾಂಬಾರಿಗೆ ತುಂಬ ಹೈಲೈಟ್ ಆಗಿರೋದು. ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಳ್ಳೆ ಪರಿಮಳ ಕೂಡ ಕೊಡುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಸುಟ್ಕೊಂಡಾಗಿದೆ. ಹಾಗೆ ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿ ಬಳಸ್ತಾ ಇಲ್ಲ, ಒಣ ಕೊಬ್ಬರಿನ ಸುಟ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಒಣ ಕೊಬ್ಬರಿ ಇಲ್ಲ ಅಂದರೆ ಹಸಿ ತೆಂಗಿನಕಾಯಿ ತುರಿನೇ, ಹಸಿ ಕಾಯಿ ಪೀಸ್ನೇ ಈ ರೀತಿ ಸುಟ್ಕೊಳ್ಬಹುದು. ಸುಟ್ಟಿ ಹಾಕೋದ್ರಿಂದ ಇದ್ರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇಲ್ಲಾಂದರೆ ಕಾಯಿನೇ ನೀವು ಈ ಥರ ಪೀಸ್ ಇಲ್ಲ ಅಂದರೆ ಕಾಯಿನೇ ಹಾಕ್ಕೊಳ್ಬೋದು. ನಾನು ಸೊಪ್ಪು ಬೇಯಿಸಿರೋ ನೀರಿದೆಯಲ್ಲ, ಇದನ್ನು ಕಾಳು ಬೇಯಿಸಿರೋಂಥ ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾನು ಆವಾಗಲೇ ಹೇಳ್ದಂಗೆ ಸೊಪ್ಪು ಬೇಯಿಸಿರೋ ರಸನ ಇಲ್ಲಿ ನಾನು ವೇಸ್ಟ್ ಮಾಡೋದು, ಸುರಿಯೋದೇನು ಮಾಡೋದಿಲ್ಲ. ಸಾಂಬಾರಿಗೆ ಹಾಕ್ಕೊಳ್ತೀನಿ, ಕಹಿ ಏನೂ ಆಗೋದಿಲ್ಲ. ಈಗ ಸ್ಟವಲ್ಲಿ ಸುಟ್ಕೊಂಡಿದ್ವಲ್ಲ, ಆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು, ಹಾಗೆಯೇ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು, ಸ್ವಲ್ಪ ಒಣ ಕೊಬ್ಬರಿ ಏನಾದ್ರು ತುಂಬ ಕಪ್ಪುಗಾಗಿದ್ರೆ ಅದು ಭಾಗ ಎಲ್ಲ ತೆಗೆದು ನೀವು ತೊಳೆದು ಕೂಡ ಹಾಕ್ಕೊಳ್ಬಹುದು ಅಥವಾ ಬಿಡಿಸಿ ಕೂಡ ಈ ರೀತಿ ಹಾಕ್ಕೊಳ್ಬಹುದು.
ತುಂಬಾ ಚೆನ್ನಾಗಿರುತ್ತೆ ಪರಿಮಳ. ಬೆಳ್ಳುಳ್ಳಿ ಸಿಪ್ಪೆ ಬಂದರೆ ತೆಗೀರಿ, ಬಂದಿಲ್ಲ ಅಂದರೆ ಹಾಗೆ ಕೂಡ ಉಪಯೋಗಿಸ್ಕೊಳ್ಬೋದು. ಮೇಲೆ ಎಲ್ಲೆಲ್ಲಿ ಸುಟ್ಟಿದೆ ಅದೆಲ್ಲ ಬಂದ್ಬಿಡುತ್ತೆ, ಒಳಗಡೆ ಇರೋದು ಸ್ವಲ್ಪ ಸಿಪ್ಪೆ ತೆಗೆಯೋದಕ್ಕಾಗಲಿಲ್ಲ. ಸಣ್ಣ ಸಣ್ಣ ಬೆಳ್ಳುಳ್ಳಿಗಳಿದ್ದರಿಂದ ಹಾಗೆ ಉಪಯೋಗಿಸ್ಕೊಳ್ತೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಇಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ, ನೀವು ಸುಟ್ಟಿ ಯಾವಾಗನ ನೋಡಿ ಅದ್ರ ಪರಿಮಳನ ಎಷ್ಟು ಚೆನ್ನಾಗಿರುತ್ತೆ ಅಂತ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನೆಲ್ಲ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಅಂದರೆ ಒಣ ಕೊಬ್ಬರಿ ಹಾಕ್ತಾ ಇರೋದು, ಬಾಣಂತಿಯರು ಕೊಡೋದಿದ್ರೆ ಈ ರೀತಿ ಮಾಡಿ ಅಂತ ಹಸೆ ಕಾಳೊಂದು ಬಿಟ್ಟು ಸೇಮ್ ಸಾಂಬಾರನ್ನ ಕೊಡಬಹುದು. ಯಾವುದೇ ಒಣ ಕಾಳುಗಳನ್ನೂ ಕೂಡ ಹಾಕೋದಿಲ್ಲ ನಮ್ಮ ಕಡೆ ಬಾಣಂತನದಲ್ಲಿ, ಗ್ಯಾಸ್ ಆಗುತ್ತೆ ಅಂತೇಳಿ. ಬರೀ ಸೊಪ್ಪನ್ನಷ್ಟೇ ಬೇಯಿಸ್ಕೊಂಡು ಕಾಳೊಂದು ಹಸಿ ಕಾಳೊಂದು ಬಿಟ್ಟರೆ ಬೇರೆ ಏನು ಪ್ರೊಸೀಜರ್ ಮಾಡಿದ್ದೀನಿ ಇದೇ ರೀತಿಯಲ್ಲಿ ನೀವು ಸಾಂಬಾರನ್ನ ಕೊಡಬಹುದು, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇದು ಒಂದು ಖಾರಕ್ಕೆ ಅಂತೇಳಿ ಒಂದು 3 ಒಣಮೆಣ್ಸಿನ್ಕಾಯಿನ ಸುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಏನು ಎಣ್ಣೆ ಯಾವುದು ಬಳಸಿಲ್ಲ ಇಲ್ಲಿ, ಆಯಿಲ್ ತುಂಬ ಕಡಿಮೆನೇ ಬಳಸಿರೋಂಥದ್ದು. ಒಂದೇ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಬಳಸ್ಕೊಂಡಿದ್ದೀನಿ, ಅದು ಒಗ್ಗರಣೆಗೆ ಅಂತೇಳಿ. ಒಗ್ಗರಣೆ ಬೇಡ ಅಂದರೆ ಹಾಗೆ ಕೂಡ ಮಾಡಬಹುದು. ಈಗ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಕಾಯಿ ಎಲ್ಲ ಪೀಸ್ ತರಿ ತರಿ ಮಾಡ್ಕೊಂಡ್ಮೇಲೆ ನಂತರ ನಾನು ಸ್ವಲ್ಪ ಸೊಪ್ಪು ಬೇಯಿಸಿರೋದು ಹಾಕ್ಕೊಂಡಿದ್ದೀನಿ. ಸಾಂಬಾರು ಕ್ವಾಂಟಿಟಿ ನನಗೆ ಇಲ್ಲಿ ಜಾಸ್ತಿ ಬೇಕಾಗಿಲ್ಲ, ಒಂದು 3ರಿಂದ 4 ಜನಕ್ಕಾಗಷ್ಟು ಮಾಡ್ತಾರಿಂದ ಸ್ವಲ್ಪ ಕಾಳು ಹಾಕ್ಕೊಂಡು ಇದನ್ನು ಬೇಯಿಸಿರೋ ನೀರನ್ನೇ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಸಬ್ಬಸಿಗೆ ಸೊಪ್ಪು ಮತ್ತು ಗಣಕೆ ಸೊಪ್ಪು ಮಾತ್ರ ನಾನು ನುಣ್ಣಗೆ ರುಬ್ಕೊಳ್ತೀನಿ. ಬೇರೆ ಎಲ್ಲ ಸೊಪ್ಪುಗಳನ್ನ ತರಿ ತರಿಯಾಗಿ ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ತೀನಿ. ಸೊಪ್ಪು ಸಾರು ಮಾಡೋದಿದ್ರೆ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಜಜ್ಜಿರಂಥ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನಾಟಿ ಈರುಳ್ಳಿ ಸಿಕ್ಕರೆ ಉಪಯೋಗಿಸಿ, ತುಂಬಾ ಚೆನ್ನಾಗಿರುತ್ತೆ ಪರಿಮಳ. ನಾನಿಲ್ಲಿ ಒಂದೇ ಒಂದು ಸ್ಪೂನಷ್ಟು ಧನಿಯಾದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಬೇರೆ ಏನೂ ಹಾಕ್ಕೊಂಡಿಲ್ಲ. 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಬೇಯಿಸಿರೋಂಥ ಕಾಳು ನೀರನ್ನೇ ಹಾಕ್ಕೊಂಡು ಮಿಕ್ಸಿ ಜಾರೆಲ್ಲ ತೊಳೆದು ಸಾಂಬಾರು ಹೆಚ್ಚಿಸ್ಕೊಳ್ಳಿ. ಇಲ್ಲಿ ಸಾಂಬಾರು ಗಟ್ಟಿಯಾಗೋದಕ್ಕೆ ನಾವೇನೂ ಹಾಕಿಲ್ಲ, ಜಸ್ಟ್ ಕೊಬ್ಬರಿ ಎಲ್ಲ ಟೇಸ್ಟ್ಗೋಸ್ಕರ ಹಾಕಿರೋದು. ಹಾಗಾಗಿ ಸಾಂಬಾರು ತುಂಬ ತೆಳುವಾದ್ರೂ ಚೆನ್ನಾಗಿರಲ್ಲ. ರುಚಿಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಕಾಳಿಗಷ್ಟೇ ಉಪ್ಪು ಹಾಕಿದ್ದೀವಿ, ಸೊಪ್ಪು ಕೂಡ ಉಪ್ಪು ಹಾಕಿಲ್ಲ. ಸಾಂಬಾರು ಹೆಚ್ಚಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಕಾಯಿಸಿ ಆರಿಸಿರೋಂಥ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಲು ಹಾಕಿದ್ಮೇಲೆ ತುಂಬ ಕುದಿಸೋ ಅವಶ್ಯಕತೆ ಇಲ್ಲ. ಸಾಂಬಾರು ಆಲ್ರೆಡಿ ಚೆನ್ನಾಗಿ ಕುದ್ದಿದೆ, ಎಲ್ಲ ಬೆಂದಿರೋದೇ ಐಟಮ್ಸ್ರಿಂದ ತುಂಬ ಕುದಿಯೋ ಅವಶ್ಯಕತೆ ಕೂಡ ಇಲ್ಲ. ಒಂದು ಕುದಿ ಬಂದ ತಕ್ಷಣ ಈ ರೀತಿ ಹಾಲು ಹಾಕ್ಬಿಟ್ಟು ಒಂದೇ ಒಂದು ಕುದಿ ಬಂದ ತಕ್ಷಣ ಸ್ಟವ್ನ ಆಫ್ ಮಾಡಿ. ಪಾತ್ರೆಯಲ್ಲಿ ತುಂಬ ಹುಳಿ ಅಂಶ ಇದ್ದರೆ ಮಾತ್ರ ಸಾಂಬಾರು ಒಡೆದೋಗೋ ಚಾನ್ಸ್ ಇರುತ್ತೆ. ಈಗ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸಾಂಬಾರು ಕೂಡ ರೆಡಿಯಾಗಿದೆ. ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಜಸ್ಟ್ ಒಂದೇ ಒಂದು ಉಪ್ಪಿನಕಾಯಿ ಎಳ್ಳಿಕಾಯಿಂದು ಸಾಂಬಾರು ಕೂಡ ರೆಡಿ ಆಯಿತು. ನೈಟ್ ಊಟಕ್ಕೆ ಇದು ಮಾಡಿರೋಂಥದ್ದು. ಎಷ್ಟು ಚೆನ್ನಾಗಿದೆಯಲ್ಲ, ಹೊರಗಡೆ ತುಂಬ ಚಳಿ ಇದೆ. ಚಳಿಗೆ ಈ ರೀತಿ ಬಿಸಿ ಬಿಸಿ ಮುದ್ದೆ ಸಾಂಬಾರಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ರೀತಿ ಇರುತ್ತೆ. ನೀವು ಕೂಡ ಸೊಪ್ಪು ಸಿಕ್ಕರೆ ಈ ರೀತಿ ಮಾಡಿ ನೋಡಿ. ಈ ಸೊಪ್ಪಿಗೆ ಅಂತಲ್ಲ, ಬೇರೆ ಯಾವ ಸೊಪ್ಪಿಗೂ ಈರುಳ್ಳಿ ಬೆಳ್ಳುಳ್ಳಿನ ಸುಟ್ಟಿ ಕೂಡ ಒಂದ್ಸಲ ಟ್ರೈ ಮಾಡಿ, ಅದು ಪರಿಮಳ ಸಖತ್ತಾಗಿರುತ್ತೆ. ಮಾಡಿ ತಿಂದ್ರೇ ನಿಮ್ಗೆ ಅದು ರುಚಿ ಗೊತ್ತಾಗೋದು. ನಾನು ಎಷ್ಟೇ ಹೇಳಿದ್ರು ತುಂಬ ಚೆನ್ನಾಗಿದೆ ಸಾಂಬಾರು. ಇದು ಮುದ್ದೆ ಮತ್ತು ಅನ್ನದ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು. ಬೇರೆಯವ್ರ ಜೊತೆ ಅಷ್ಟೊಂದು ಚೆನ್ನಾಗಿರಲ್ಲ. ಕಹಿ ಕೂಡ ಆಗಿಲ್ಲ, ಹಾಲು ಹಾಕಿದ್ರಿಂದ ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. Okay, bye, thank you.